Hi friends, welcome back to my channel. ನಾನು ಇವತ್ತು ಆಲ್ರೆಡಿ 1 ವೀಕ್ ಆಯಿತು ವ್ಲಾಗ್ ಮಾಡಿ. ಸೊ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿವತ್ತು ರೆಡಿ ಆಗಿಬಿಟ್ಟು ಬೆಳಗಿನ ಕೆಲಸ ಎಲ್ಲ ಮುಗಿಸಿ ಮಗುನ ಸ್ಕೂಲಿಗೆ ಬಿಟ್ಬಿಟ್ಟು ಇವತ್ತು ನಾನು ಔಟ್ಸೈಡ್ ಹೋಗ್ತಾ ಇದ್ದೀನಿ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಏನೇನು ಅಂತ ಹೇಳಿಬಿಟ್ಟು ನಿಮಗೆ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಾವೀಗ ನಾನು, ದೀಪಕ ಮತ್ತು ನನ್ನ ಮಗಳು 3 ಜನ ಹೋಗ್ತಾ ಇದ್ದೀವಿ ತುಮಕೂರು ಸಿಟಿಗೆ. ಸೊ ನಾವಿರೋದು ಸ್ವಲ್ಪ ಹಳ್ಳಿಗಾಡು ಪ್ರದೇಶ. ಸೊ ನೆಗಡಿ ಆಗಿತ್ತು ಇಷ್ಟು ದಿನ. ಸೊ ಈಗ ಬೆಟರು. ಲಾಸ್ಟ್ ಟೈಮು ನನ್ನ ವೀಡಿಯೋ ಮಾಡಿದಾಗ Cookingದು ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇತ್ತು. ಸೊ ಯಾರು ಬೇಜಾರು ಮಾಡ್ಕೊಂಬಿಡಿ. ಸೊ ನಾನಿವತ್ತು ನಿಮ್ಗೆ ಹೇಳ್ದಂಗೆ ಔಟ್ಸೈಡ್ ಹೋಗ್ತಾ ಇದ್ದೀನಿ. ಸ್ವಲ್ಪ ಮಳೆ ಬರೋ ಥರ ಇದೆ. ಸೊ ಅಷ್ಟರಲ್ಲಿ ನಾವು ಹೊರಗಡೆ ಹೋಗಿ ಬಂದುಬಿಡೋಣ. ಸ್ವಲ್ಪ ಶಾಪಿಂಗ್ ಬೇರೆ ಇತ್ತು. ಸೊ ನಾನು ಎಲ್ಲೆಲ್ಲಿ ಹೋಗ್ತೀನಿ ಏನೇನು ಅಂತ ಹೇಳ್ಬಿಟ್ಟು ನಿಮಗೆ ಹೋಗ್ತಾ ಹೋಗ್ತಾ ಮಾತಾಡ್ತೀನಿ. ಹೊರಡೋಣ ಫ್ರೆಂಡ್ಸ್, ಟೈಮ್ ಆಗುತ್ತೆ. ಮಗ ಸ್ಕೂಲ್ ಬಿಡೋ ಅಷ್ಟರಲ್ಲಿ ನಾನೆಲ್ಲ ಕವರ್ ಮಾಡ್ಕೊಂಬರ್ಬೇಕು. ಮತ್ತೆ ಮೀಟ್ ಆಗೋಣ ಹೊರಗಡೆ ಹೋಗ್ತಾ.
ಫ್ರೆಂಡ್ಸ್, ನಾವು ಈಗ ಸೇಲ್ ಪ್ಲೇಸ್ಗೆ ರೀಚ್ ಆದ್ವಿ. ಸಿದ್ದೇಶ್ವರ ಕನ್ವೆನ್ಷನ್ ಹಾಲು SIT ಹತ್ರ. ಸೊ ಇಲ್ಲಿ ಸ್ಟಾರ್ಟಿಂಗಲ್ಲೇ ನಮಗೆ ಸ್ನ್ಯಾಕ್ಸು ಎಲ್ಲ ಇಟ್ಟಿದ್ದಾರೆ. ಸ್ನ್ಯಾಕ್ಸ್ ಬೇಕಾದರೆ ಸ್ಟಾರ್ಟಿಂಗಲ್ಲಾದರೂ ತೊಗೋಬೋದು, ಇಲ್ಲ ಒಳಗಡೆ ಹೋಗಿ ಬಂದಮೇಲೆ ಸುಸ್ತಾದರೆ ಆವಾಗ ಬೇಕಾದರೂ ನಾವು ತೊಗೋಬೋದು. ಸೊ ಈಗ ನಾವು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಎಂಟ್ರಿ ಆಗೋ ಇದ್ರ ರೈಟ್ ಸೈಡಲ್ಲಿ ಬುಕ್ಸ್ ಕೂಡ ಇಟ್ಟಿದ್ದಾರೆ, ಒಳ್ಳೊಳ್ಳೆ ಬುಕ್ಸು. ಇಲ್ಲಿ ಸ್ಯಾರೀಸ್ ಇದೆ. ಇದು ಸ್ವಲ್ಪ ಲೋ ಬಡ್ಜೆಟ್ ಸ್ಯಾರೀಸು. ಸೊ ಇಲ್ಲಿ ನಾವು ಬಂದಿರೋ ವಿಶೇಷ ಏನು ಅಂದರೆ, ಈ ರತ್ನಂ ಸಿಲ್ಕ್ಸ್ ಹಾಸನ್ ಅವರು ಇದ್ದಾರಲ್ವ, ಹಾಸನ್ ಅವರು ಈ ರತ್ನಂ ಸಿಲ್ಕ್ಸ್ ಅವರು ನಡೆಸ್ತಾ ಇರೋದು ಇದನ್ನು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಾನು ನೋಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಇದು ಸಿಲ್ಕ್ ಸ್ಯಾರೀಸೇ ಫುಲ್ಲು ಎಲ್ಲರೂ ಹಾಕಿರೋದು. ಸೊ ನೋಡೋಣ ಅಂತ ಹೇಳಿಬಿಟ್ಟು ಬಂದು ಈಗ ಇಲ್ಲಿ ರೈಟ್ ಸೈಡಲ್ಲೆಲ್ಲನೂ ಫುಲ್ಲು ಜ್ಯುವೆಲರಿ ಸೆಟ್ಸು ಮತ್ತು ಹ್ಯಾಂಡ್ ಪರ್ಸಸ್ಸು ಎಲ್ಲ ಇಟ್ಟಿದ್ದಾರೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಇದೆ, ಚೆನ್ನಾಗಿದೆ, ರೀಸನಬಲ್ಲು ಅಂತ ಕಾಸ್ಟ್ಲಿ ಏನಿಲ್ಲ, ಆರಾಮಾಗಿ ತೊಗೊಬೋದು. ಮತ್ತು ಕುರ್ತೀಸು ಎಲ್ಲ ಇದೆ. ಸೊ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಟಿವ್ ಐಟಮ್ಸ್ ಕೂಡ ಇಟ್ಟಿದ್ದಾರೆ. ಸೊ ನಾವು ಇಲ್ಲಿಗೆ ಬಂದುಬಿಟ್ಟು ಏನಪ್ಪ ಇಷ್ಟೊಂದು ಜನ ಅವರೇ ಅಂತ ಅಂದ್ಕೊಂಡ್ವಿ ಒಂದು ಸರಿ. ಇಯರಿಂಗ್ಸ್ ಕೂಡ ತುಂಬ ಚೆನ್ನಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಕೂಡ ಇದೆ. ನಾವು ಒಂದು ರೌಂಡು ಫಸ್ಟು ಹೋಗ್ಬಿಟ್ಟು ಬಂದ್ವು. ಚೆನ್ನಾಗಿತ್ತು, ಒಳ್ಳೆ ಕಲೆಕ್ಷನ್ಸ್ ಮಾತ್ರ ಸೂಪರಾಗಿದೆ. ತೊಗೊಳೋರ್ಗೆ ಮಾತ್ರ ಬೇರೆ ಕಡೆ ಎಲ್ಲೂ ಹೋಗೋಂಗೆ ಇಲ್ಲ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿರೋದ್ರಿಂದ ಎಲ್ಲರೂ ಕೂಡ ತೊಗೊಂಡು ಹೋಗೇ ಹೋಗ್ತಾರೆ. ನೆಕ್ಸ್ಟು ನಾವು ಹಾಗೆ ಮುಂದಕ್ಕೆ ಬರ್ತಾ ಇದ್ದಂಗೆ ಇದು ಆಟ ಸಾಮಾನುಗಳು ಮತ್ತು ಇದು ಏನು ಜ್ಯುವೆಲರಿ ಸೆಟ್ಸು, ಮತ್ತು ನಾನು ಹೇಳಿದ್ನಲ್ವ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಟಿವ್ ಐಟಮ್ಸ್ ಕೂಡ ಇಟ್ಟಿದ್ದಾರೆ. ಇದು ಬಂದುಬಿಟ್ಟು ನೆಕ್ಸ್ಟು ವಾಚಸ್ಸು ಮತ್ತು ಬ್ಯೂಟಿ ಕೇರ್ ಪ್ರಾಡಕ್ಟ್ಸು ಎಲ್ಲ ಚೆನ್ನಾಗಿತ್ತು.
ಒಳ್ಳೊಳ್ಳೆ ಕಂಪ್ನಿದೇ ಇಟ್ಟಿದ್ದಾರೆ. ಸೊ ನೆಕ್ಸ್ಟು ಫೈನಲಾಗಿ ಇಲ್ಲೇನಪ್ಪ ಹಿಂಗೆ ಇಲ್ಲೇನಾ ಸೀರೆದು ಅಂತೇಳಿ ಬಂದ್ವಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ನಿಂತಿದ್ದಾರೆ ಅಂತ ಹೇಳ್ಬಿಟ್ಟು. ಕೆಲವೊಂದು ಜನ ನಾವು ಬಂದು ಇಲ್ಲಿ ಈಗ ಔಟ್ಸೈಡ್ ನಿಂತ್ಕೊಂಡಿದ್ದೀವಿ. ಸೊ ಇಲ್ಲಿ ಬ್ಯಾರಿಗೇಟ್ ಥರ ಚೇರ್ಸ್ನೆಲ್ಲ ಹಾಕ್ಬಿಟ್ಟಿದ್ದಾರೆ, ಒಳಗಡೆ ಬರೋಂಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಏನು ಅಂದರೆ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ನಿಮಗೆ ಜನ, ಆ ಜನ ಆಚೆಗೆ ಬರಬೇಕು. ಇದು ಹೆಂಗಿದೆ ಅಂದರೆ ಈ ದೇವಸ್ಥಾನಗಳಲ್ಲಿ ಕೂಡಾಕ್ಬಿಟ್ಟು ಅಲ್ಲಿರೋ ಜನ ಬರೋವರೆಗೂ ಇನ್ನೊಂದು ಬ್ಯಾಚ್ ಬಿಡಲ್ವಲ್ಲ, ಆ ಥರ ಇದೆ ಜನ. ಸೊ ಹಂಗಾಗಿ ಇವರು ಎಲ್ಲ ಆಚೆ ಬರಬೇಕು, ಆಮೇಲೆ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಬಿಡ್ತಾರೆ. ಸೊ ಅಷ್ಟರಲ್ಲಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನಾನು ಮತ್ತೆ ಇನ್ನೊಂದು ರೌಂಡ್ ಹೊರಟೆ. ನನಗಂತೂ ಅಲ್ಲಂತೂ ನಿಂತು ನಿಂತು ಸಾಕಾಗೋಯ್ತು. ನಿಮ್ಗೆ ಕಾಣಿಸ್ತಾ ಇರೋರು ಓನರು, ಇವರು ಬಂದುಬಿಟ್ಟು ಪಾಪ ಅವ್ರ ಮಿಸ್ಸಸ್ಸು ಬಿಲ್ಲಿಂಗ್ ಕುತ್ಕೊಂಡ್ಬಿಟ್ಟಿದ್ದಾರೆ. ಇವ್ರು ಬಂದುಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಇಶ್ಯೂ ಮಾಡ್ತಿದ್ದಾರೆ. ಸೊ ಎಷ್ಟು ಜನ ಇದ್ದರೂ ಇಲ್ಲಿ ಸಾಕಾಗ್ತಾ ಇಲ್ಲ, ಅಷ್ಟು ಕ್ರೌಡ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಅವಾಗವಾಗ ಇವರು ನಡೆಸ್ತಾ ಇರ್ತಾರೆ ಹಾಸನವರು. ಸೊ ಹಂಗಾಗಿ ನೆಕ್ಸ್ಟ್ ಇಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟು ಇಲ್ಲಿ ರೇಖಾ ಕ್ರಿಯೇಷನ್ಸ್ಗೆ ಬಂದ್ವು. ಬಂದುಬಿಟ್ಟು ಇಲ್ಲೂ ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಗೆ ಏನೇನು ಐಟಮ್ಸ್ ಬೇಕು ಅಂತ ಹೇಳಿಬಿಟ್ಟು ಈಸಿಯಾಗಿ ನಾವು ತೊಗೋಬೋದು. ನೆಕ್ಸ್ಟ್ ಇಲ್ಲಿ ಬಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ದಾರೆ, ಚೆನ್ನಾಗಿರುತ್ತೆ. ನಿಮಗೆ ಡೆಕೋರೇಟಿವ್ಗೆ ಏನು ಐಟಮ್ ಬೇಕೋ ಅದೆಲ್ಲನೂ ಸಿಗುತ್ತೆ. ಸೊ ನಾನು ಒಮ್ಮೆ ವಿಸಿಟ್ ಕೊಡೋಣ ಅಂತ ಹೇಳಿಬಿಟ್ಟು ಇವತ್ತು ಬಂದೆ. ಸೊ ಇದು ರಂಗೋಲಿದೆಲ್ಲನೂ ತುಂಬ ಚೆನ್ನಾಗಿದೆ. ಮೇಯ್ನ್ ಅಂದರೆ ಇಲ್ಲಿ ತೋಮಾಲೆಗಳಂತೂ ತುಂಬ ಚೆನ್ನಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ಈ ಬಾಳೆಕಂದೆಲ್ಲ ಇಡೋದಕ್ಕೂ ಒಂಥರ ವೆರೈಟಿ ಸ್ಟ್ಯಾಂಡ್ಗಳು ಮತ್ತು ಇದೆಲ್ಲನೂ ಬ್ಯಾಕ್ ಡ್ರಾಪ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ನನಗೆ ಇಷ್ಟ ಆಗಿದ್ದೇನು ಅಂದರೆ ಫುಲ್ಲು ಎಲ್ಲನೂ ಡೆಕೋರೇಟ್ ಮಾಡಿಬಿಟ್ಟು ಇಟ್ಟಿದ್ದಾರಲ್ವ. ಸೊ ಏನಂದರೆ ನಮಗೆ ತೊಗೊಳೋದಕ್ಕೆ ತುಂಬ ಈಸಿ ಅನಿಸ್ಬಿಡುತ್ತೆ. ಬಟ್ ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ ಫೋಲ್ಡ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿರ್ತಾರೆ. ಬಟ್ ನಮ್ಗೆ ಅದು ಅಷ್ಟು ಐಡಿಯಾ ಬರಲ್ಲ. ಈ ಥರ ಇಟ್ಬಿಟ್ರೆ ನಮ್ಗೆ ಏನು ಐಟಮ್ ಬೇಕೋ ಆ ಐಟಮ್ನ ಆರಾಮಾಗಿ ತೊಗೊಬೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಲಕ್ಷ್ಮೀನೆಲ್ಲ ಅಂತ ಹೇಳ್ಬಿಟ್ಟು ಡೆಕೋರೇಟ್ ಮಾಡಿ. ನಂಗೆ ರಂಗೋಲಿ ಕೂಡ ತುಂಬಾ ಇಷ್ಟ ಆಯಿತು. ಮತ್ತು ಇದಕ್ಕೆ ಏನು ದೀಪಾಲಯ ಕಂಬಕ್ಕೆ ಲಕ್ಷ್ಮಿ ಕೂಡ ಕಟ್ಟಿದರು. ಎಷ್ಟು ಮುದ್ದಾಗಿತ್ತು ಅಂದರೆ ನನಗೆ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಮತ್ತು ಇದು ರಂಗೋಲಿದು ಅಷ್ಟೇ ತುಂಬ ಇಷ್ಟ ಆಯಿತು. ಅದೇ ಹೇಳಿದ್ನಲ್ವ, ಮೇಯ್ನಾಗಿ ನನಗೆ ತೋಮಾಲೆಗಳು ಕೂಡ ತುಂಬ ಇಷ್ಟ ಆಯಿತು. ಸೊ ನಾನು ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಬಟ್ ನಂಗೆ ಸೈಜು ಆಗಲಿಲ್ಲ. ಅದು ಫೋಟೋ ಸ್ವಲ್ಪ ಚಿಕ್ಕದಿತ್ತು, ನಮ್ಮ ಮಾವನಿಗೆ ಅಂತ ಹೇಳ್ಬಿಟ್ಟು ತೊಗೊಳ್ಳೋಣ ಅಂತ ನೋಡಿದೆ. ಬಟ್ ಚಿಕ್ಕದಿತ್ತು, ಆಲ್ಟ್ರ್ ಮಾಡ್ಕೊಡೋಣ, ಆಲ್ಟ್ರ್ ಮಾಡಿಕೊಡ್ತೀವಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಅಂದರು. ಬಟ್ ನನಗೆ ಮಗು ಸ್ಕೂಲಿಗೆ ಕರ್ಕೊಂಬರೋದಕ್ಕೆ ಮತ್ತು ಸ್ಕೂಲಿಂದ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಓಕೆ ನಾನು ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದೆ. ನೆಕ್ಸ್ಟ್ ನೋಡಿ, ಇದು ಈ ಥರ ಲಕ್ಷ್ಮೀನ ನಮ್ಮ ಇಲ್ಲಿ ಒಂದು 5-6 ಕಡೆ ಕೂರಿಸಿದ್ದಾರೆ ಫ್ರೆಂಡ್ಸ್. ವೆರೈಟಿ ವೆರೈಟಿಯಾಗಿ ಡಿಸೈನ್ ಮಾಡಿಬಿಟ್ಟು ಕೂರಿಸಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ. ವರಮಹಾಲಕ್ಷ್ಮಿ ಹಬ್ಬ ಇವತ್ತೇನೇನಾ ಅಂತ ಅನ್ನೋ ಅಷ್ಟು ಫೀಲ್ ಬಂದ್ಬಿಡ್ತು ನನಗೆ, ಅಷ್ಟು ಚೆನ್ನಾಗಿ ಕೂರಿಸಿದ್ರು.
ಕಳೆ ಅಂತೂ ಎದ್ದು ಬರ್ತಾ ಇತ್ತು. ಎಲ್ಲ ಥರದ ಐಟಮ್ಸು ಇಟ್ಟಿದ್ದಾರೆ. ಬಾಳೆಗೊನೆ ಅಷ್ಟೇನೆ, ಬಾಳೆಗೊನೆ ಕೂಡ ತುಂಬ ಚೆನ್ನಾಗಿತ್ತು. ತುಂಬ ಒತ್ತಾಗಿ ಕಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲನೂ ಜೋಡಿಸಿದ್ದಾರೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನನಗೂ ಕೂಡ ಇಷ್ಟ ಆಯಿತು. ಇದು ಬಂದ್ಬಿಟ್ಟು SIT ರೋಡಲ್ಲೇ ಇರೋದು. ಇದು ಏನು ಬಟ್ವಾಡಿಗೆ ಕನೆಕ್ಟ್ ಆಗುತ್ತೆ. ಸೊ ನೀವು ಕೂಡ ನಮ್ಮ ತುಮಕೂರಲ್ಲಿ ಯಾರ್ಯಾರು ಇದ್ದೀರಾ ಅವರು ಕೂಡ ಹೋಗಿ ತೊಗೊಳೋದನ್ನು ಮಿಸ್ ಮಾಡಬೇಡಿ ರೇಖಾ ಕ್ರಿಯೇಷನ್ಸ್ಗೆ. ಇದು ಇನ್ಸ್ಟಾಗ್ರಾಮಲ್ಲೆಲ್ಲ ಇದೆ, ನೀವು ನೋಡ್ಬೋದು. ಮತ್ತು ಈ ಹೊರಗಡೆಯವರು ಕೂಡ ಬಂದುಬಿಟ್ಟು ನೀವು ಆರಾಮಾಗಿ ತೊಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ ಎಲ್ಲ ಕಡೆಯೂ ಅಷ್ಟೇನೆ. ಆರಾಮಾಗಿ ನೀವು ರಿಸ್ಕ್ ಇಲ್ದಂಗೆ ತೊಗೊಂಡೋಗ್ಬೋದು. ಮೇಂಟೆನೆನ್ಸ್ಗೆ ಅಂತ ಹೇಳಿಬಿಟ್ಟು ಒಂದು 4-5 ಜನ ಲೇಡೀಸ್ ಕೂಡ ಇದ್ದಾರೆ. ನಿಮಗೆ ಏನಾದರೂ ಆಲ್ಟ್ರ್ ಗಿಲ್ಟ್ರ್ ಇದ್ದರೆ ಆ ಕ್ಷಣದಲ್ಲೇ ನಿಮಗೆ ಮಾಡಿಕೊಡ್ತಾರೆ. ಒಂದು 10 ನಿಮಿಷ 5 ನಿಮಿಷ ವೇಟ್ ಮಾಡಬೇಕಾಗತ್ತೆ ಅಷ್ಟೇ, ಅದು ಮಾಡೋಕ್ಕೆ ಟೈಮ್ ಬೇಕಲ್ವ. ಸೊ ಹಂಗಾಗಿ ಸೊ ನೆಕ್ಸ್ಟ್ ನಾನು ಮತ್ತೆ ಇನ್ನೊಂದು ರೌಂಡ್ ನೋಡ್ತಾ ಇದ್ದೀನಿ, ಮತ್ತೇನಾದರೂ ವೆರೈಟಿ ಏನಾದರೂ ಕಾಣುತ್ತಾ ಅಂತ ಹೇಳಿಬಿಟ್ಟು. ಸೊ ಎಲ್ಲ ನೋಡಿ, ಮತ್ತು ಇದು ಕಳಸ ಚೊಂಬಿಗೆ ಉಡಿಸ್ತಾರಲ್ವ, ಆ ಬಟ್ಟೆ ಕೂಡ ಇತ್ತು. ಸೊ ಟೋಟಲಾಗಿ ಹೇಳಬೇಕು ಅಂದರೆ ಫುಲ್ಲು ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಬೇಕು ಡೆಕೋರೇಟ್ ಮಾಡೋದಕ್ಕೆ ಎಲ್ಲ ಐಟಮ್ಸ್ ಕೂಡ ಸಿಗುತ್ತೆ ಈಸಿಯಾಗಿ, ಆರಾಮಾಗಿ ತೊಗೋಬೋದು. ಫ್ಲವರ್ಸ್ ಆಗಿರ್ಬೋದು, ಸ್ಟ್ಯಾಂಡ್ಸ್ ಆಗಿರ್ಬೋದು, ಜ್ಯುವೆಲರಿ ಸೆಟ್ಸ್ ಆಗಿರ್ಬೋದು, ಎಲ್ಲನೂ ತೊಗೊಬೋದು. ಎಲ್ಲೂ ಓಡಾಡ್ದಂಗೆ ರಿಸ್ಕ್ ಇಲ್ದಂಗೆ ಒಮ್ಮೆ ಇಲ್ಲಿ ಒಂದ್ಸರಿ ಭೇಟಿ ಕೊಟ್ಟರೆ ನಿಮ್ಗೆ ಆರಾಮಾಗಿ ಸಿಗತ್ತೆ. ತುಂಬ ಚೆನ್ನಾಗಿ ಸಪೋರ್ಟ್ ಕೂಡ ಮಾಡ್ತಾರೆ. ಸೊ ನಾವು ಒಂದಷ್ಟು ಐಟಮ್ಸ್ನ ತೊಗೊಂಡ್ವಿ. ನಾನು ಆಗಲೇ ಹೇಳ್ದಂಗೆ ನಾನು ಈಗಲೇ ಏನು ತೊಗೊಂಡೆ ಅಂತ ಹೇಳಿಬಿಟ್ಟು ಹೇಳಲ್ಲ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಹೇಳ್ತೀನಿ, ಏನಂದರೆ ಹಬ್ಬ ನಾನು ಮಾಡ್ತೀನಲ್ವ, ಸೊ ಆ ಟೈಮಲ್ಲಿ ನಿಮ್ಗೆ ಹೇಳ್ತೀನಿ. ಸಿಂಪಲಾಗಿ ಮಾಡೋರು ಕೂಡ ಇಲ್ಲಿ ಬಂದು ನೋಡಿದ್ರೆ ಒಂದು ಐಡಿಯಾ ಕೂಡ ಬಂದ್ಬಿಡತ್ತೆ. ಸೊ ಏಕೆಂದರೆ ನಮ್ಮ ಸ್ವಲ್ಪ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಮಂಥವ್ರು ಇರ್ತಾರಲ್ವ, ಅಂಥವರಿಗೆ ಸ್ವಲ್ಪ ಇದು ರೀಸನಬಲ್ ಅಂತಲೇ ಹೇಳ್ಬೋದು. ಸಿಂಪಲಾಗಿ ಸಖತ್ತಾಗಿ ಕಾಣೋ ಥರ ಡೆಕೋರೇಟ್ ಮಾಡ್ಬೋದು. ಸೊ ನೀವು ನೋಡ್ತಾ ಇರೋದೆಲ್ಲ ರಂಗೋಲಿ ಡಿಸೈನ್ಸು. ಇದು ಕೂಡ ತುಂಬ ಚೆನ್ನಾಗಿದೆ ವೆರೈಟೀಸ್ ಎಲ್ಲ. ತೆಂಗಿನ ಗರಿದು ಎಷ್ಟು ಚೆನ್ನಾಗಿದೆ ನೋಡಿ. ಈ ಸ್ಟ್ಯಾಂಡ್ಸ್ ಎಲ್ಲನೂ ತುಂಬ ಇಷ್ಟ ಆಯಿತು ನನಗೆ. ಸೊ ಸ್ಟ್ಯಾಂಡ್ ತೊಗೋಬೇಕು ಅಂದ್ಕೊಂಡೆ, ಬಟ್ ನನ್ನ ಮಗನ ಹತ್ರ ಇರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಸೊ ನೋಡೋಣ ನೆಕ್ಸ್ಟು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ನೆಕ್ಸ್ಟು ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೀಪಾಲೆ ಕಂಬಕ್ಕೆಲ್ಲ. ಅದಕ್ಕೂ ಕೂಡ ಮಾಲೆಗಳನ್ನ ಡಿಸೈನ್ ಮಾಡಿದ್ದಾರೆ. ನೋಡಿ ನಿಮಗೆ ಕಾಣಿಸ್ತಾ ಇದೆಯಾ? ಲಕ್ಷ್ಮಿಗೆ ಕಟ್ಟಿರೋ, ಅದು ಸಾರಿ ದೀಪಕ್ಕೆ ಕಟ್ಟಿರೋ ಅಂಥ ಲಕ್ಷ್ಮಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನೋಡಿ ಇಲ್ಲಿ ಪುಟಾಣಿ ಲಕ್ಷ್ಮಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ.
ನಮ್ಗೆ ಒಂಥರ ಇದು ನಿಜವಾಗ್ಲೂ ಹೇಳ್ತೀನಿ, ಇದು ವರಮಹಾಲಕ್ಷ್ಮಿ ಹಬ್ಬನ ಅಂತ ಹೇಳಿಬಿಟ್ಟು ಫೀಲ್ ಬಂದುಬಿಡ್ತು. ಇದೇ ಥರ ನಾವು ಬೇಕಾದರೆ ಫ್ರೆಶ್ ಫ್ಲವರ್ಸಲ್ಲೂ ಕೂಡ ನಾವು ಮಾಡ್ಕೊಬೋದು ಏನೋ ಹಾರ ಎಲ್ಲನೂ. ಬಟ್ ಇದು ಇಲ್ಲಿ ತೊಗೊಳ್ಳೋರಿಗೆ ಈಸಿ ಆಗಲಿ ಅಂತ ಹೇಳಿಬಿಟ್ಟು, ಅಟ್ರ್ಯಾಕ್ಟ್ ಆಗಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಈ ಥರ ಎಲ್ಲ ಮಾಡಿದ್ದಾರೆ. ಬಟ್ ಹೇಳದ್ನಲ್ವ, ಟೋಟಲಿ ಹೇಳಬೇಕು ಅಂದರೆ ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿತ್ತು, ಆರಾಮಾಗಿ ತೊಗೋಬೋದು. ಸೊ ನಾವು ಒಂದಷ್ಟು ಐಟಮ್ಸ್ನ ತೊಗೊಂಡು ಈಗ ಬಿಲ್ಲಿಂಗ್ ಸೆಕ್ಷನ್ ಕಡೆಗೆ ಹೋಗ್ಬಿಟ್ಟು ಸೊ ಬಿಲ್ ಮಾಡಿಸ್ಕೊಂಬಿಡ್ತೀವಿ. ಟೈಮ್ ಆಗುತ್ತೆ, ಮತ್ತು ಎರಡು ಕಾಲಿಗೆ ಹೇಳಿದ್ನಲ್ವ ಮಗನ ಬಿಡ್ತಾನೆ ಅಂತ ಹೇಳಿಬಿಟ್ಟು. ಸೊ ನಾವು ಬೇಗ ಬೇಗ ತೊಗೊಂಡು, ಸೊ ನಾನು ಹೇಳ್ದಂಗೆ ನಿಜವಾಗ್ಲೂ ಹೇಳ್ತೀನಿ, ಆ ಸ್ಯಾರಿ ಇದ್ರ ಹತ್ರ ಹೋಗ್ಬಿಟ್ಟು ತುಂಬ ಸುಸ್ತಾಗ್ಬಿಡ್ತು. ಈಗ ಬಿಲ್ಲಿಂಗ್ ಕಡೆ ಹೋಗೋಣ. ಬಿಲ್ ಮಾಡಿಸ್ಕೊಂಬಿಟ್ಟು ಫಟಾಫಟ ಅಂತ ಹೇಳ್ಬಿಟ್ಟು ಮನೆ ಕಡೆ ಹೊರಡೋಣ. ಹೊರಗಡೆ ಬೇರೆ ಮಳೆ ಹನಿಯೋ ಸಾಧ್ಯತೆ ಇದೆ. ಸೊ ಮಳೆ ಹನಿತಾನೇ ಇತ್ತು ನಾವು ಬಂದಾಗಲೂ ಕೂಡ. ಹೆಂಗಿದೆ ಅಂದರೆ ಸ್ವಲ್ಪ ಲೈಟಾಗಿ ಬಿಸಿಲು ಕೂಡ ಇದೆ, ಮಳೆ ಕೂಡ ಬರ್ತಾ ಇದೆ. ಹಂಗಾಗಿ ನಾವು ಸ್ವಲ್ಪ ಬೇಗ ಬೇಗ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಹಂಗೂ ಕೂಡ ಲೇಟ್ ಆಗೇ ಹೋಯಿತು. ಅದಕ್ಕೆ ಈಗ ಫಸ್ಟು ನಾವು ಎಲ್ಲ ತೊಗೊಂಡಿದ್ದಾಯ್ತಲ್ವ, ಬಿಲ್ ಮಾಡಿಸ್ಬಿಟ್ಟು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಸೊ ಈಗ ಮತ್ತೆ ನೀವು ಒಂದ್ಸರಿ ನೋಡಲಿ ಅಂತ ಹೇಳ್ಬಿಟ್ಟು ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಚೆನ್ನಾಗಿದೆ, ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಆರಾಮಾಗಿ ಹೋಗಿ ನೀವು ತೊಗೊಂಡು ಬರ್ಬೋದು ಹಬ್ಬಕ್ಕೆ. ಸೊ ಓಕೆ, ನಾನು ಬಿಲ್ಲಿಂಗ್ ಸೆಕ್ಷನ್ ಕಡೆ ಹೋಗ್ಬಿಟ್ಟು ಆಮೇಲೆ ನನಗೆ ಮತ್ತೆ ನಿಮಗೆ ಮೀಟ್ ಆಗ್ತೀನಿ.
ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದ್ವಿ. ಸಾಕಾಯಿತು ಆ ಜನ ನೋಡಿ. ಅಪ್ಪ ರಶ್ಶು ಅಂದರೆ ಯಾಕೆ ಹೇಳ್ತೀರ ನಿಜವಾಗ್ಲೂ. ಆ ಜನ ನೋಡಿ, ರಾಮ ಸೀರೆ ತಗೊಳಕ್ಕೆ ಬಂದವ್ರ, ರಾಮ ಶಿವ ಎಷ್ಟು ಜನ ಅಂತ ನೀವೇ ನೋಡಿದ್ರಲ್ಲ ಕಣ್ಣಾರೆ. ಸಾಕಾಗೋಯ್ತು ನಿಜವಾಗ್ಲೂ. ಈ ಹೆಂಗೆ ಅಂದರೆ ದೇವಸ್ಥಾನಗಳಲ್ಲಿ ಒಂದಷ್ಟು ಜನನ ಕೂಡಾಕ್ಬಿಟ್ಟು ಆಮೇಲೆ ಅವ್ರು ಆಚೆಗೆ ಬಂದಮೇಲೆ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ನ ಕಳಿಸ್ತಾರಲ್ಲ, ಸೇಮ್ ಅದೇ ಥರ ಇತ್ತು ಸಿಚುಯೇಷನು. ನಾನು ಆಚೆ ಕಡೆ ನಿಂತ್ಕೊಂಡು ನೋಡಿ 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 ಸಾಕಾಗೋಯ್ತು. ಹೆಂಗೆ ಅಂದರೆ ಲಾಸ್ಟಿಗೆ ಏನು ಮಾಡಿದ್ರು, ಸೀರೆ ಯಾರಿಗೆ ಬೇಕು, ಈ ಸ್ಕೂಲ್ ಮಕ್ಕಳಿಗೆ ಕೇಳ್ತಾರಲ್ವ ಈ ಕ್ವಶನ್ಸು, ನಿಮಗೆ ಯಾರಿಗೆ ಗೊತ್ತು ಕೈ ಎತ್ತಿರಿ ಅಂತ. ಸೊ ಹಂಗೆ ನಿಮ್ಗೆ ಯಾರಿಗೆ ಬೇಕು ಈ ಕಲರು ಈ ಸ್ಯಾರಿ ಅಂತ ಹೇಳ್ಬಿಟ್ಟು ಕೈ ಮೇಲೆ ಕೆತ್ತುತ್ತಾ ಇದ್ರು ಸ್ಯಾರಿ ಹಿಡ್ಕೊಂಡು. ಸೊ ನನಗೆ ಅಂದಿದ್ದೆ ತಗೋ ಎಸ್ ಎದೆ ಅಂದರೆ ದುಡ್ಡಿಗೆ ವ್ಯಾಲ್ಯೂನೇ ಇಲ್ಲ, ಸೀರೆಗೂ ವ್ಯಾಲ್ಯೂ ಇಲ್ಲ ನಂಗೆ ಆಗೋಯ್ತು ಅಲ್ಲಿ. ನಿಜವಾಗ್ಲೂ ನೋಡಿ ನೋಡಿ ಅಪ್ಪ ನೋಡಿ ಸಾಕಾಗೋಯ್ತು. ಮತ್ತು 2 ಡೇಸ್ ಮಾತ್ರ ಇಕ್ಕಿರ್ತಾರೆ. ಇವರು ಬಂದುಬಿಟ್ಟು ಹಾಸನವರು ರತ್ನಂ ಸಿಲ್ಕ್ಸು ಹಾಕಿದ್ದಿದ್ದು. ಸೊ ಬೇರೆದೆಲ್ಲ ಸ್ನ್ಯಾಕ್ಸ್ ಎಲ್ಲ ಇತ್ತು, ನೀವು ನೋಡಿದ್ರಿ. ಸೊ ಇಲ್ಲಿ ಏನು ಅಂದರೆ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಬಿಟ್ಬಿಟ್ಟು ಜನ ಮುಗಿಬಿದ್ದಿದ್ದು, ನನಗೆ ವರಮಹಾಲಕ್ಷ್ಮಿ ಹಬ್ಬ ಹತ್ರಕ್ಕೆ ಬಂತು. ಸೊ ಹಂಗಾಗಿ ಏನು ಅಂದರೆ ಸೀರೆಗೇ ಜಾಸ್ತಿ ಅಲ್ಲಿ ಜನ ತುಂಬ್ಕೊಂಡ್ಬಿಟ್ಟಿದ್ರು. ಬಟ್ ಒಂದೇನು ಅಂದರೆ ಈ ಥರ ಕ್ರೌಡ್ ಆಗುತ್ತಲ್ವ, ಸೊ ಒಂದು 4-5 ಕಡೆ ಇದನ್ನು ಪಾರ್ಟಾಗಿ ಡಿವೈಡ್ ಮಾಡಿಬಿಟ್ರೆ ಇಷ್ಟೊಂದು ರಶ್ ಇರಲ್ಲ. ಸೊ ಹಾಕೋದು 2 ದಿನ, ಜನ ನೋಡಿದ್ರೆ ಅಷ್ಟೊಂದು ಜನ ಬರ್ತಾರೆ. ಸೊ ಹಂಗಾಗಿ ಇಲ್ಲ ಎಕ್ಸ್ಟೆಂಡ್ ಮಾಡಬೇಕು ಡೇಸ್ನ, ಇಲ್ವಾ 4-5 ಕಂಪಾರ್ಟ್ಮೆಂಟ್ ಮಾಡಿಬಿಟ್ರೆ ಯಾವುದು ಇಷ್ಟೊಂದು ಪ್ರಾಬ್ಲಮ್ ಅನಿಸಲ್ಲ. ಸೊ ನಂಗಂತೂ ಸಾಕಾಗೋಯ್ತು. ನೆಕ್ಸ್ಟು ನೋಡಿದ್ರಲ್ವ, ರೇಖಾ ಕ್ರಿಯೇಷನ್ಸ್ಗೆ ಹೋಗಿದ್ವಿ, ಅಲ್ಲೆಲ್ಲ ನಿಮಗೆ ತೋರಿಸ್ದೆ ಡಿಸ್ಪ್ಲೇಸು. ನಾನು ಏನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಇವತ್ತು ಹೇಳಲ್ಲ, ಹಬ್ಬದ ದಿನ ನಿಮಗೆ ಹೇಳ್ತೀನಿ.
ಸೊ ಓಕೆ ಫ್ರೆಂಡ್ಸ್, ತುಂಬ ಸುಸ್ತಾಯಿತು. ಸ್ವಲ್ಪ ರೆಸ್ಟ್ ಮಾಡ್ತೀನಿ ಊಟ ಮಾಡಿಬಿಟ್ಟು, ಓಕೆನಾ? ನೀವು ಊಟ ಮಾಡಿ. ಓಕೆ, ಬಾಯ್. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಆಲ್ the best. ಎಲ್ಲರೂ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ಎಲ್ಲರೂ ಹಬ್ಬನ ಚೆನ್ನಾಗಿ ಮಾಡಿ. ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆ, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಓಕೆನಾ? ಬಾಯ್.